ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಕೋರೆ ಅವರಿಗೆ ಅರ್ಪಿಸುವ ಅಭಿನಂದನಾ ಪತ್ರ. ಗೌರವಾನ್ವಿತರೆ, ಬಸವಣ್ಣನವರ ಕಾಯಕ ತತ್ವವನ್ನು ಅಕ್ಷರಶಃ ಪಾಲಿಸಿ ಶಿಕ್ಷಣವನ್ನೇ ಒಂದು ಪವಿತ್ರ ಕಾಯಕವನ್ನಾಗಿಸಿಕೊಂಡ ಶಿಕ್ಷಣ ಶ್ರೇಷ್ಠಿ ನೀವು. ಉತ್ತರ ಕರ್ನಾಟಕದ ಜ್ಞಾನಭೂಮಿಯಲ್ಲಿ ಅಕ್ಷರ ಕ್ರಾಂತಿಯ ಬೀಜವಿತ್ತಿ ಅದನ್ನು ಬೃಹತ್ ಕಲ್ಪವೃಕ್ಷವನ್ನಾಗಿ ಬೆಳೆಸಿದ ತಮ್ಮ ಸಾಧನೆಯ ಶಿಖರಕ್ಕೆ ಭಾರತ ಸರ್ಕಾರವು ನೀಡಿದ ಪದ್ಮಶ್ರೀ ಪ್ರಶಸ್ತಿಯು ಮುಕುಟವಿಟ್ಟಂತೆ. ಹರಿವ ಗಂಗೆಯನ್ನು ಭೂಮಿಗೆ ತಂದ ಭಗೀರಥನಂತೆ ಗ್ರಾಮೀಣ ಭಾಗಕ್ಕೆ ಜ್ಞಾನದ ಗಂಗೆಯನ್ನು ಹರಿಸಿ ಉತ್ತರ ಕರ್ನಾಟಕದ ಶೈಕ್ಷಣಿಕ ಭಗೀರಥನೆನಿಸಿಕೊಂಡಿರುವ ತಮ್ಮ ಅಪ್ರತಿಮ ನಾಯಕತ್ವ ಹಾಗೂ ದೂರದೃಷ್ಟಿಯಿಂದಾಗಿ ಇಂದು ಬೆಳಗಾವಿಯು ಶಿಕ್ಷಣ ಕಾಶಿಯಾಗಿ ವಿಶ್ವ ಭೂಪಟದಲ್ಲಿ ಮಿಂಚುತ್ತಿದೆ. ಕೆಎಲ್ಇ ಎಂಬ ಶೈಕ್ಷಣಿಕ ವಟವೃಕ್ಷದ ನೆರಳಿನಲ್ಲಿ ಅಸಂಖ್ಯಾತ ವಿದ್ಯಾರ್ಥಿಗಳಿಗೆ ಜ್ಞಾನದ ಅಮೃತವನ್ನು ಉಣಬಡಿಸಿದ ತಮ್ಮ ಸಾಧನೆಯು ಆಧುನಿಕ ಕಾಲದ ಅಕ್ಷರ ದಾಸೋಹಕ್ಕೆ ಸಾಕ್ಷಿಯಾಗಿದೆ. ಕಳೆದ 4 ದಶಕಗಳಿಗೂ ಹೆಚ್ಚು ಕಾಲ ಕೆಎಲ್ಇ ಸಂಸ್ಥೆಯ ಚುಕ್ಕಾಣಿ ಹಿಡಿದು ಅದನ್ನು ಇಂದು 300ಕ್ಕೂ ಹೆಚ್ಚು ಸಂಸ್ಥೆಗಳನ್ನು ಒಳಗೊಂಡ ಜಾಗತಿಕ ಮಟ್ಟದ ಶೈಕ್ಷಣಿಕ ಸಾಮ್ರಾಜ್ಯವನ್ನಾಗಿ ಪರಿವರ್ತಿಸಿದ ತಮ್ಮ ನಿಸ್ವಾರ್ಥ ಪರಿಶ್ರಮ ಅಮೋಘವಾದದ್ದು. ಕೇವಲ ಗೋಡೆಗಳನ್ನಷ್ಟೇ ಕಟ್ಟದೆ ನೈತಿಕತೆ ಮತ್ತು ಜ್ಞಾನದ ಅಡಿಪಾಯದ ಮೇಲೆ ಒಂದು ಸುಸಂಸ್ಕೃತ ತಲೆಮಾರನ್ನೇ ನಿರ್ಮಿಸಿದ ತಮ್ಮ ಕಾರ್ಯ ಶ್ಲಾಘನೀಯ. ನರ್ಸರಿಯಿಂದ ಸಂಶೋಧನೆಯವರೆಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಗುಣಮಟ್ಟದ ಶಿಕ್ಷಣ ಲಭಿಸುವಂತೆ ಮಾಡುವಲ್ಲಿ ತಾವು ತೋರಿದ ಛಲ ಮತ್ತು ಸಮರ್ಪಣಾ ಮನೋಭಾವವು ಆಧುನಿಕ ಭಾರತದ ಶೈಕ್ಷಣಿಕ ವ್ಯವಸ್ಥೆಗೆ ದೊಡ್ಡ ಕೊಡುಗೆಯಾಗಿದೆ. ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆಯ ಮೂಲಕ ಜನಸಾಮಾನ್ಯರಿಗೂ ಉನ್ನತ ದರ್ಜೆಯ ಆರೋಗ್ಯ ಸೇವೆಯನ್ನು ಲಭಿಸುವಂತೆ ಮಾಡಿದ ತಮ್ಮ ಸಾಧನೆ ಅದ್ವಿತೀಯ. ಇತಿಹಾಸವು ಕೇವಲ ರಾಜರ ಕಾಲವನ್ನಷ್ಟೇ ದಾಖಲಿಸುವುದಿಲ್ಲ, ಬದಲಿಗೆ ನಿಸ್ವಾರ್ಥ ಸೇವೆಯ ಮೂಲಕ ಕ್ರಾಂತಿಯನ್ನು ಮಾಡಿದ ತಮ್ಮಂತಹ ಮಹಾನ್ ಚೇತನಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತಾರೆ. ತಮಗೆ ಸಂದ ಈ ಪ್ರಶಸ್ತಿಯು ಕೇವಲ ಒಂದು ಗೌರವವಲ್ಲ, ಇದು ಜ್ಞಾನದ ಹಾದಿಯಲ್ಲಿ ತಾವು ಸವೆಸಿದ ಪ್ರತಿ ಹೆಜ್ಜೆಗೂ ಭಾರತಾಂಬೆ ನೀಡಿದ ಕೃತಜ್ಞತಾ ಗೌರವ. ಗೌರವಾನ್ವಿತರೆ, ಸಮಾಜದ ಕಟ್ಟಕಡೆಯ ಮಗುವಿಗೂ ಗುಣಮಟ್ಟದ ಶಿಕ್ಷಣ ಸಿಗುವಂತೆ ಮಾಡಿದ ತಮ್ಮ ಕರ್ಮಯೋಗಕ್ಕೆ ಈ ರಾಷ್ಟ್ರೀಯ ಗೌರವವು ಒಂದು ಸೂಕ್ತ ಮನ್ನಣೆಯಾಗಿದೆ. ಶಿಕ್ಷಣವು ಕೇವಲ ಬದುಕುವ ದಾರಿಯಲ್ಲ, ಇದು ಬದುಕನ್ನು ರೂಪಿಸುವ ಸಂಸ್ಕಾರ ಎಂಬ ತಮ್ಮ ತತ್ವವು ಇಂದಿನ ಯುವ ಪೀಳಿಗೆಗೆ ದಾರಿದೀಪವಾಗಲಿ. ನಿಮ್ಮ ನಾಯಕತ್ವದ ಹಾದಿಯಲ್ಲಿ ಈ ನಾಡು ಇನ್ನೂ ಎತ್ತರಕ್ಕೆ ಬೆಳೆಯಲಿ. ತಮ್ಮಿಂದ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಸೇವೆ ಲಭಿಸಲಿ. ತಾಯಿ ಶಾಂತಾದುರ್ಗಾ ದೇವಿಯು ತಮಗೆ ಆಯಸ್ಸು ಆರೋಗ್ಯವನ್ನು ಕರುಣಿಸಲಿ ಎಂದು ಹಾರೈಸುತ್ತಾ ಕೆಎಲ್ಇ ಸಮೂಹ ಸಂಸ್ಥೆಗಳು ಅಂಕೋಲಾದ ಸಮಸ್ತ ಸಿಬ್ಬಂದಿಗಳು ಗೌರವಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತೇವೆ.